ಹಾಯ್ ಗೆಳೆಯರೇ, ರಾಜೇಶ್ ಹಳ್ಳಿಯೊಂದರಲ್ಲಿ ವಾಸವಾಗಿ ಕೃಷಿಕನಾಗಿ ಕೆಲಸ ಮಾಡುತ್ತಿದ್ದ. ಹೀಗೆ ಇದ್ದಾಗಲೇ ನಡೆದ ಒಂದು ರೋಚಕ ಘಟನೆಯ ಬಗ್ಗೆ ನಿಮಗೆ ಹೇಳ್ತೀನಿ. ನಾನು ಪಿಯುಸಿಯನ್ನು ಮುಗಿಸಿ ಹಳ್ಳಿಯಲ್ಲಿ ಅಲೆದಾಡಿಕೊಂಡು ಆರಾಮವಾಗಿದ್ದೆ. ನಮ್ಮದು ಸಾಕಷ್ಟು ಆಸ್ತಿ ಇದ್ದಿದ್ದರಿಂದ ನಾನು ಯಾವುದೇ ಕೆಲಸ ಮಾಡದೆ ಊರಿನಲ್ಲಿ ತಿರುಗಾಡಿಕೊಂಡು ಸೋಮಾರಿಯಾಗಿದ್ದೆ. ದುಡಿದು ತಿನ್ನುವುದು ಎಂದರೆ ನನಗೆ ಬೇಜಾರು ಎಂದು ಎನಿಸಿತು. ಇನ್ನು ಸಾಕಷ್ಟು ಆಸ್ತಿ ಜಮೀನು ಇದ್ದಿದ್ದರಿಂದ ಸಾಕಷ್ಟು ಆದಾಯದ ಜೊತೆಗೆ ಹಣವೂ ಬರುತ್ತಿತ್ತು. ಇದರ ಹೊರತಾಗಿ ನಾನು ಅವಾಗ ಅವಾಗ ಖರ್ಚಿಗೆ ಅಂತ ಎಳೆನೀರನ್ನು ಇಳಿಸಿ ಮಾರುವುದು, ಹಣ್ಣು ಕದ್ದು ಮಾರುವುದು, ಏನಾದರೂ ಮಾಡಿ ಖರ್ಚಿಗೆ ದುಡ್ಡು ಮಾಡಿಕೊಳ್ಳುತ್ತಿದ್ದೆ. ನಮ್ಮ ಮನೆಯಲ್ಲಿ ಇದು ಗೊತ್ತಿದ್ದರು ಸುಮ್ಮನೆ ಇದ್ದರು. ಯಾಕಂದರೆ ನಾನು ಒಬ್ಬನೇ ಇದ್ದಿದ್ದರಿಂದ ಅವರು ಈ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಹೀಗೆ ಹಲವಾರು ಬಾರಿ ಏನೇನೋ ಮಾಡಿದರೂ ಸಹ ಖರ್ಚಿಗೂ ಹಣ ಸಾಲುತ್ತಿರಲಿಲ್ಲ. ಏನು ಮಾಡೋದು ಅಂತ ನನಗೆ ತಿಳಿಯುತ್ತಿರಲಿಲ್ಲ. ಇಪ್ಪತ್ತೆಂಟು ವರ್ಷ ಆಗಿದ್ದರೂ ಸಹಿತ ನಾನು ಆರಾಮವಾಗಿದ್ದೆ. ಯಾರಿಗಾದರೂ ಸಾಲ ಕೇಳಿದರೆ ಮರ್ಯಾದೆ ಹೋಗುತ್ತೆ ಎಂದು ಸುಮ್ಮನೆ ಇರುತ್ತಿದ್ದೆ. ಹೀಗೆ ಒಂದು ದಿನ ನಾನು ಕದಿಯೋಕೆ ಅಂತ ಹೋದಾಗಲೇ ನಡೆದ ಒಂದು ಘಟನೆಯಿಂದ ಎಲ್ಲವೂ ಬದಲಾಗಿತ್ತು. ಒಂದು ದಿನ ನಾನು ಮನೆಯಲ್ಲಿ ಹೇಳದೆ ಕೇಳದೆ ಸುಮ್ಮನೆ ಬೈಕ್ ತಗೊಂಡು ನಮ್ಮ ದೂರದ ಸಂಬಂಧಿಕರ ಮನೆಗೆ ಹೋಗಿದ್ದೆ. ನಾನು ಯಾವುದೇ ಫೋನ್ ಮಾಡದೆ ಹಾಗೆ ಹೋಗಿದ್ದರಿಂದ ಅವರ ಮನೆಗೆ ಬೀಗ ಹಾಕಿತ್ತು. ಆಮೇಲೆ ನಾನು ಎಲ್ಲರೂ ಹೊಲಕ್ಕೆ ಹೋಗಿರಬಹುದು ಎಂದು ತಿಳಿದು ಬೈಕ್ ಚಾಲು ಮಾಡಿಕೊಂಡು ಹೊಲಕ್ಕೆ ಹೋದೆ. ಅಲ್ಲಿ ಹೋಗಿ ನೋಡಿದರೆ ಅಲ್ಲಿಯೂ ಯಾರೂ ಕಾಣಲಿಲ್ಲ. ಕೊನೆಗೆ ಸ್ವಲ್ಪ ಹೊತ್ತು ಅಲ್ಲಿಯೇ ಕೂತಾಗ ನನಗೆ ಬೇಜಾರು ಎನಿಸತೊಡಗಿತು. ಅದೇ ಹೊತ್ತಿಗೆ ತಲೆ ಎತ್ತಿ ನೋಡಿದರೆ ತೆಂಗಿನಕಾಯಿ ಇದ್ದವು. ಮೊದಲೇ ಕದಿಯುತ್ತಿದ್ದ ನಾನು ಕೂಡಲೇ ಮರ ಹತ್ತಿ ಕಾಯಿ ಕೀಳಬೇಕು ಎಂದುಕೊಂಡಾಗಲೇ ನನ್ನ ಕಣ್ಣುಗಳನ್ನೇ ನಾನು ನಂಬಲಾಗಲಿಲ್ಲ. ಒಂದು ಕ್ಷಣಕ್ಕೆ ನನಗೆ ಶಾಕ್ ಎನಿಸಿತು. ಅಲ್ಲಿ ಸೋದರತ್ತೆ ಪಕ್ಕದ ಹೊಲದವನ ಜೊತೆಗೆ ಕಬ್ಬಿನ ಗದ್ದೆಯಲ್ಲಿ ಏಕಾಂತದಲ್ಲಿ ಸಮಯ ಕಳೆಯುತ್ತಿದ್ದರು. ದೂರದಿಂದಲೇ ಎಲ್ಲವನ್ನೂ ಕಂಡು ನಾನು ಗಾಬರಿಯಾಗಿದ್ದೆ. ಇನ್ನು ಊರಿಗೆ ಬಂದ ದಿನವೇ ಆ ದೃಶ್ಯ ಕಂಡು ನನಗೆ ಅಚ್ಚರಿ ಎನಿಸಿತು. ಅವರು ಕೆಲಸ ಮಾಡುವವರೆಗೂ ನಾನು ಗಿಡದ ಮೇಲೆ ಇದ್ದು ಆಮೇಲೆ ಕೆಳಕ್ಕೆ ಇಳಿದು ಎಳೆನೀರು ಕುಡಿಯುತ್ತಿದ್ದೆ. ಅದೇ ಹೊತ್ತಿಗೆ ಇವರು ಯಾರೋ ನಮ್ಮ ಹೊಲದಲ್ಲಿ ಕೂತು ನಮ್ಮ ಹೊಲದ ಎಳೆನೀರು ಕುಡಿತಾ ಇರೋವನು ಅಂತ ಎಂದರು. ಆಗ ನಾನು ಕೂಡಲೇ ಹಿಂದೆ ನೋಡಿದಾಗ ಅವರ ಜೊತೆಗೆ ಅವನು ಕಾಣಿಸಲಿಲ್ಲ. ಇವರು ಒಬ್ಬರೇ ಇದ್ದರು. ಆಗ ನಾನು, ನಿಮ್ಮ ದೂರದ ಸಂಬಂಧಿಕ ಇಷ್ಟು ಬೇಗ ನನ್ನ ಮರೆತು ಬಿಟ್ಟಿರ ಹೇಗೆ? ನಾನೇನೂ ಕದ್ದಿಲ್ಲ ಎಂದಾಗ ಅವರು ನಕ್ಕು ಸುಮ್ಮನಾದರು. ಆಗ ಅವರು ಯಾವಾಗ ಬಂದೆ, ಫೋನ್ ಮಾಡದೆ ಹಾಗೆ ಬಂದಿದ್ದೀಯಾ ಎಂದೆಲ್ಲ ಕೇಳಿದರು. ಆಮೇಲೆ ನಾನು ಅವರ ಜೊತೆಗೆ ಮಾತನಾಡಿ ಅಲ್ಲಿಯೇ ಕೂತು ಮಧ್ಯಾಹ್ನ ಹೊತ್ತಿಗೆ ಮನೆಗೆ ಬರುತ್ತಿದ್ದೆ. ಹೀಗೆ ಬರುವಾಗ ಮೊದಲೇ ಹಳ್ಳಿ ರಸ್ತೆಯಾಗಿದ್ದರಿಂದ ಸ್ವಲ್ಪ ನಿಧಾನವಾಗಿ ಬರ್ತಾ ಇದ್ದೆ. ಹೀಗೆ ಬರುವಾಗಲೇ ಒಂದು ಸಲ ಬ್ರೇಕ್ ಹಾಕಿದಾಗ ನನಗೆ ಅದೇನೋ ತಾಗಿತು. ನನಗೆ ಒಳಗೊಳಗೆ ಸಂತೋಷ, ಬೈಕ್ ಹೊಡೆಯುತ್ತಾ ನಗುತ್ತಿದ್ದೆ. ಹೀಗೆ ಬೈಕ್ ಮೇಲೆ ಮೂರು ನಾಲ್ಕು ಕಿಲೋಮೀಟರ್ ಬಂದ ಮೇಲೆ ಮನೆಗೆ ಬಂದು ತಲುಪಿದ ಕೂಡಲೇ ನಾನು ಬಾತ್ರೂಮಿಗೆ ಹೋಗಿ ಎಲ್ಲವನ್ನೂ ನೆನೆಸಿಕೊಂಡು ಕೈಕೆಲಸ ಮಾಡಿ ಜೊತೆಗೆ ಕೈ ಕಾಲು ಮುಖ ತೊಳೆದು ಬಂದೆ. ಆಮೇಲೆ ಊಟ ಮಾಡಿ ಕುಳಿತಾಗ ನಾನು ಅವರು ನೆಲಕ್ಕೆ ಕೂತಿದ್ದರಿಂದ ನನಗೆ ಅಕಸ್ಮಾತಾಗಿ ಮತ್ತೊಮ್ಮೆ ಸೌಂದರ್ಯದ ದರ್ಶನವಾಯಿತು. ನಾನು ಟಿವಿ ಕಡೆಗೆ ನೋಡಲು ಯತ್ನಿಸಿದರೂ ಸಹಿತ ನನ್ನ ಕಣ್ಣು ಮಾತ್ರ ಆ ಸೌಂದರ್ಯವನ್ನು ನೋಡುತ್ತಿತ್ತು. ನಾನು ಕೊನೆಗೆ ಸುಮ್ಮನೆ ಯಾಕೆ ಕೂರುವುದು ಎ ಎಂದು ಯೋಚಿಸಿ ಅವರ ಜೊತೆಗೆ ಮಾತುಕತೆ ಶುರು ಮಾಡಿದೆ. ಆಗ ನಾನು ಮಾವ ಎಲ್ಲಿ ಹೋಗಿದ್ದಾನೆ ಎಂದಾಗ ಅವರು, ಅವನು ಪಕ್ಕದೂರಿಗೆ ಹೋಗಿದ್ದಾನೆ, ಅಲ್ಲಿ ನಮ್ಮ ಸಂಬಂಧಿಕರೊಬ್ಬರ ಕಲ್ಯಾಣ ಇದೆ, ಬರೋದು ಮೂರು ದಿನ ಆಗುತ್ತೆ ಅಂತ ಹೇಳಿದರು. ಆಗ ನನಗೆ ಗೊತ್ತಾಗಿದ್ದು ಏನೆಂದರೆ, ಅವನು ಹೋದ ಸಮಯವನ್ನು ಇವರು ಸರಿಯಾಗಿ ಕಬ್ಬಿನ ಗದ್ದೆಯಲ್ಲಿ ಬಳಸಿದ್ದಾರೆ ಎಂದು ಮನಸ್ಸಿನಲ್ಲಿ ಎಂದುಕೊಂಡೆ. ಆದರೆ ಕೇವಲ ಒಂದು ದಿನ ಮಟ್ಟಿಗೆ ಬಂದಿದ್ದ ನಾನು ಹೇಗಾದರೂ ಮಾಡಿ ಒಂದು ವಾರ ಇರುವುದಕ್ಕೆ ಅಂತ ತೀರ್ಮಾನ ಮಾಡಿದೆ. ಅಲ್ಲದೆ ಇಲ್ಲಿಗೆ ಬಂದ ಮೇಲೆ ಹಾಗೆ ಹೋದರೆ ಹೇಗೆ ಎಂದೆಲ್ಲ ವಿಚಾರಗಳು ಬರತೊಡಗಿದವು. ಅಲ್ಲಿ ಇದ್ದಾಗ ನನಗೆ ಒಳ್ಳೆ ಉಪಚಾರ ನಡೆಯುತ್ತಿತ್ತು. ಕೊನೆಗೆ ಮನೆಗೆ ಫೋನ್ ಮಾಡಿದಾಗ ಅವರು ನಾಲ್ಕಾರು ಮಾತು ಬೈದರು. ಆಗ ನಾನು ಒಂದಿಷ್ಟು ದಿನ ಬಿಟ್ಟು ಬರ್ತೀನಿ ಎಂದಾಗ ಸರಿ ಎಂದು ಹೇಳಿದರು. ಮೊದಲೇ ಸೋಮಾರಿಯಾಗಿದ್ದ ನಾನು ಒಂದೆರಡು ದಿನ ಬಿಟ್ಟು ಹುಷಾರಿಲ್ಲ ಎಂದು ಮನೆಯಲ್ಲೇ ಇರತೊಡಗಿದೆ. ಅವರು ಕೂಡ ನನಗೆ ಚೆನ್ನಾಗಿ ಕಾಳಜಿ ಮಾಡತೊಡಗಿದರು. ಹೀಗೆ ಎರಡು ಮೂರು ದಿನವಾದ ಮೇಲೆ ಅವರಿಗೆ ಯಾವುದೋ ಒಂದು ಫೋನ್ ಬಂದ ಮೇಲೆ ಇದ್ದಕ್ಕಿದ್ದಂತೆ ಹೊಲಕ್ಕೆ ಹೋಗಲು ರೆಡಿಯಾದರು. ಅವರು ಹೋಗಿದ್ದೇ ತಡ, ನಾನು ನಿಧಾನವಾಗಿ ಅವರನ್ನು ಹಿಂಬಾಲಿಸಿದೆ. ಅಷ್ಟೊತ್ತಿಗೆ ಊರ ಹೊರಗೆ ಕಾಲು ದಾರಿಯಲ್ಲಿ ಯಾವುದೋ ಒಂದು ಗಾಡಿ ನಿಂತಿತ್ತು. ಅವರು ಅದನ್ನ ಹತ್ತಿ ಹೋದರು. ನಾನು ಇದೆಲ್ಲವನ್ನೂ ಮರದ ಹಿಂದೆ ನಿಂತು ನೋಡುತ್ತಿದ್ದೆ. ನಾನು ಕೂಡಲೇ ಮನೆಗೆ ಹೋಗಿ ಗಾಡಿ ತಗೊಂಡು ಹೊಲಕ್ಕೆ ಬಂದಾಗ ಅವರು ಮೊನ್ನೆ ಆ ಕೆಲಸ ಮಾಡುತ್ತಿದ್ದ ಜಾಗಕ್ಕೆ ಹೋದಾಗ ಅಲ್ಲಿಯೇ ಇದ್ದರು. ಮೊದಲೇ ಹಳ್ಳಿಯವನು ಜೋರಾಗಿ ಕಬ್ಬಿನ ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ ನನಗೆ ಗಾಬರಿಯಾಗಿದ್ದರು. ಅಲ್ಲಿಯೇ ದೂರದಿಂದ ಅವರ ಗದ್ದೆಯಲ್ಲಿನ ಕೆಲಸವನ್ನು ನೋಡಿದೆ. ಆಮೇಲೆ ನಾನು ಮನೆಗೆ ಬಂದವನೇ ನಾನು ಬಾತ್ರೂಮಿಗೆ ಹೋಗಿ ಸ್ವಲ್ಪ ಸಮಾಧಾನಪಟ್ಟೆ. ಆಮೇಲೆ ಒಂದೆರಡು ತಾಸು ಬಿಟ್ಟು ಇವರು ಮನೆಗೆ ಬಂದು ನನಗೆ ತಿನ್ನೋಕೆ ತಿಂದು ಮಾಡಿಕೊಟ್ಟರು. ನಾನು ತಿಂಡಿ ತಿನ್ನುತ್ತ ಅವರಿಗೆ ಆವಾಗಲೇ ನಿಮ್ಮನ್ನು ಇಳಿಸಿ ಹೋದನಲ್ಲ ಅವನು ಯಾರು ಎಂದಾಗ ಅವರು ಗಾಬರಿಯಾಗದೆ ಶಾಂತವಾಗಿಯೇ ಅವನು ನಮ್ಮ ಹೊಲಕ್ಕೆ ದುಡಿಯೋಕೆ ಬರುತ್ತಾನೆ ಎಂದರು. ಹೀಗೆ ಸ್ವಲ್ಪ ಹೊತ್ತು ಟಿವಿ ನೋಡುತ್ತಾ ಇದ್ದಾಗ ಅದರಲ್ಲಿ ಆ ತರದ ಒಂದು ದೃಶ್ಯ ಬಂದಾಗ ನಾನು ಟಿವಿ ಚಾನೆಲ್ ಬದಲಾಯಿಸಿದೆ. ಆಗ ಅವರು ಯಾಕೋ ಅದನ್ನು ಯಾಕೆ ಬದಲಾಯಿಸಿದೆ, ಇದೇನು ಹೀಗೆ ಚಾನೆಲ್ ಬದಲಾಯಿಸುತ್ತೀಯ ಎಂದರು. ಅದನ್ನ ಕೇಳಿಸಿಕೊಡು. ನಾನು ಸುಮ್ಮನೆ ಕೂತಿದ್ದಾಗ ಅವರು ಏನೇನೋ ಮಾತನಾಡಿ ನನಗೆ ಕೋಪ ಬರುವಂತೆ ಮಾಡಿದರು. ಕಾಲೇಜಲ್ಲಿ ಇಲ್ವಾ, ಊರಿನಲ್ಲಿ ಯಾರನ್ನು ನೋಡಿಲ್ವಾ, ಯಾರೂ ಸಿಕ್ಕಿಲ್ವಾ ಎಂದೆಲ್ಲ ಕೇಳಿ ನನಗೆ ತಲೆ ಕೆಡುವಂತೆ ಮಾಡಿದರು. ಆಗ ನನಗೆ ಸಿಟ್ಟು ಬಂದು ಇವರಿಗೆ ಬುದ್ಧಿ ಕಲಿಸಬೇಕು ಎಂದು ಯೋಚಿಸಿ ಟಿವಿ ಬಂದ್ ಮಾಡಿ ರಿಮೋಟ್ ತೊಂಡು ಒಳಗೆ ಹೋದೆ. ಆಗ ಅವರು ಏ ರಿಮೋಟ್ ಕೊಡು ಅಂತ ಒಳಗೆ ಬಂದಾಗ ನಾನು ಸ್ವಲ್ಪ ಕೂತ್ಕೊಳ್ಳಿ, ಒಂದು ಮಾತು ಹೇಳ್ತೀನಿ ಏ ಎಂದೆ. ಆಗ ಅವರು ಅದೇನು ಹೇಳ್ತೀಯೋ ಹೇಳು, ನಾನು ಸಿನಿಮಾ ನೋಡ್ತೀನಿ ಅಂತ ಹೇಳಿದಾಗ ನಾನು ಏ ರಿಮೋಟ್ ಕೊಡ್ತೀನಿ, ಮೊದಲು ನನ್ನ ಮಾತು ಕೇಳಿ ಏ ಎಂದು ಹೇಳಿದೆ. ಆಗ ಅವರು ಏ ಏನು ಬೇಗ ಹೇಳು ಏ ಎಂದಾಗ ನಾನು ನಾನು ನಿಮಗೆ ಒಂದು ಕತೆ ಹೇಳ್ತೀನಿ ಏ ಎಂದಾಗ ಅವರು ಏ ಇದೇನು ನೀನು ಕತೆ ಅಂತೆಲ್ಲ, ಸುಮ್ನೆ ರಿಮೋಟ್ ಕೊಡು ಏ ಎಂದರು. ಆಗ ನಾನು ಸ್ವಲ್ಪ ಕೇಳಿ ಏ ಅಂತ ಹೇಳಿ ನಾನು ನೋಡಿದ್ದನ್ನು ಎಲ್ಲವನ್ನೂ ವಿಸ್ತಾರವಾಗಿ ವಿವರಿಸಿದಾಗ ಅವರಿಗೆ ಸಿಟ್ಟು ಬಂದಿತ್ತು. ಮುಖದಲ್ಲಿ ಸಿಟ್ಟು ಕಾಣಿಸತೊಡಗಿತ್ತು. ಆಗ ಅವರು ಏ ನೀನು ಏನೇನೋ ಯಾವುದೋ ಕತೆ ಹೇಳಬೇಡ, ಸುಮ್ಮನೆ ನೀನು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದೀಯಾ, ನಾನು ಆಗಲ್ಲ ಎಂದರು. ಆಗ ನಾನು ನೀವು ಹೊಲಕ್ಕೆ ಹೋಗಿ ಹೋಗಿದ್ದು ನಿಜ ಅಲ್ವಾ ಎಂದಾಗ ಅವರು ಏ ಹೊಲಕ್ಕೆ ಹೋಗಿದ್ದು ನಿಜ, ಆದರೆ ನೀನು ಹೇಳ್ತಾ ಇರೋದು ಎಲ್ಲವೂ ಸುಳ್ಳುವೇ ಎಂದರು. ಆಗ ನಾನು ಸರಿ, ಹಾಗಿದ್ದರೆ ನಿಮ್ಮ ಕರಿಮಣಿ ಮಾಲೀಕ ಬಂದ ಮೇಲೆ ನಾನು ನೋಡಿದ್ದನ್ನ ಎಲ್ಲಾ ಹೇಳ್ತೀನಿ ಎಂದಾಗ ಅವರು ಹೇಳು ಹೋಗೋ ಎಂದರು. ಆಗ ನಾನು ಹಾಗಿದ್ದರೆ ನಿಜವಾಗಿ ಹೇಳ್ತೀನಿ ಎಂದಾಗ ಅವರು ಹೆದರಿಬಿಟ್ಟರು. ಕೊನೆಗೆ ಹೀಗೆ ಮಾತಿಗೆ ಮಾತು ಬೆಳೆದು ಏಕಾಂತದಲ್ಲಿ ಒಂದಾಗಿ ಬಿಟ್ಟೆವು. ಆದರೆ ಆ ದಿನ ಮನೆಯಲ್ಲಿ ಯಾವುದೇ ಮಾತುಗಳೇ ಇರಲಿಲ್ಲ, ಎಲ್ಲವೂ ನಿಶ್ಶಬ್ದವಾಗಿತ್ತು. ಹೀಗೆ ಒಂದೆರಡು ದಿನವಾದ ಮೇಲೆ ನಾನು ಊರಿಗೆ ಹೊರಟು ನಿಂತಾಗ ಅವರು ಏ ಯಾರಿಗೂ ಹೇಳಬೇಡ, ಕೈ ಮುಗಿತೀನಿ, ಇವಾಗ ನನಗೆ ಬುದ್ಧಿ ಬಂದಿದೆ, ಇನ್ನೊಮ್ಮೆ ಹೀಗೆ ಮಾಡುವುದಿಲ್ಲ ಎಂದು ಅಳತೊಡಗಿದರು. ಆದರೆ ಅವತ್ತು ನಾನು ಮಾಡಿದ್ದ ಕೆಲಸದಿಂದ ನನ್ನ ಮೇಲೆ ನನಗೆ ಸಿಟ್ಟು ಬಂದಿತ್ತು. ಏನೋ ಮಾಡಲು ಹೋಗಿ ಅವತ್ತು ಏನೋ ಆಗಿ ಬಿಟ್ಟಿತ್ತು. ನಾನು ಬರುವಾಗ ಅವರಿಗೆ ಬುದ್ಧಿವಾದ ಹೇಳಿ ಬಂದಿದ್ದೆ. ಆದರೆ ಅವತ್ತು ನನ್ನ ಮಾತಿಗೆ ಬೆಲೆಯನ್ನು ಕೊಡದೆ ತನ್ನ ಹಳೆಯ ಚಾಳಿಯನ್ನು ಮುಂದುವರೆಸಿ ಕೊನೆಗೆ ತವರು ಬಂದು ಸೇರುವಂತೆ ಆಗಿತ್ತು. ಅವನಿಗೂ ಊರು ಬಿಟ್ಟು ಹೊರಗೆ ಹಾಕಿದರು. ಅದಾದ ಮೇಲೆ ಊರಿನಲ್ಲಿ ಶಾಂತಿ ನೆಲೆಸಿತ್ತು. ಆಮೇಲೆ ಎಲ್ಲರೂ ನ್ಯಾಯಯುತವಾಗಿ ಜೀವನವನ್ನು ನಡೆಸಿದರು. ನೋಡಿದ್ರಲ್ಲ ಗೆಳೆಯರೇ, ಅಲ್ಪಕಾಲದ ಸಂತೋಷ ಹೇಗೆ ಜೀವನಕ್ಕೆ ಮುಳ್ಳಾಗುತ್ತದೆ ಎಂದು. ಹಾಗಾಗಿ ಇಂತಹ ಘಟನೆ ಕತೆಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯು ಕತೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಇವನ್ನು ಕೇವಲ ಒಂದು ಕತೆಯಂತೆ ನೋಡಬೇಕು. ಅದಲ್ಲದೆ ಈ ಕಾಲ್ಪನಿಕ ಘಟನೆಗಳನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು. ಈ ಕಾಲ್ಪನಿಕ ಕಥೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಹೀಗಾಗಿ ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕಥೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ಕಥೆಯಲ್ಲಿನ ತಪ್ಪುಗಳನ್ನು ಮಾಡಬಾರದು. ಹಾಗಾಗಿ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಜೀವನವನ್ನು ನಡೆಸಬೇಕು. ಆದರೆ ಯಾರು ಹೀಗೆ ಈ ಘಟನೆಯಂತೆ ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.